ಯುಗಾದಿ ಪಾಡ್ಯ ನಮಗೆಲ್ಲ ಹೊಸ ವರ್ಷ. ಬ್ರಿಟಿಷರು ನಮ್ಮನ್ನ 200 ವರ್ಷಗಳ ಕಾಲ ಆಳಿ ಏನು ಹೋದ್ರಲ್ಲ, ಅವರು ಬಿಟ್ಟು ಹೋಗಿರುವಂತಹದ್ದು calendar. January, February, March, April, May, June, July ಇವೇನು ಬರ್ತಾವ, ಇವು ಯಾವ ನಮ್ಮ ಅಲ್ಲ, ಅವರು ಬಿಟ್ಟು ಹೋದ್ವು ಇವು. ಅವನ್ನ ನಾವೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡು ಕೂತೀವಿ. ನಮ್ಮ ಭಾರತೀಯರ ಹಬ್ಬಗಳು ಯಾವುವು ಅಂದ್ರೆ, ನಮಗೆ ಹೊಸ ವರ್ಷ ಡಿಸೆಂಬರ್ 31ರ ರಾತ್ರಿಯಿಂದ ನಮ್ಮ ಹುಡುಗರು ಹಾದ್ಯಾಗ, ಬೀದ್ಯಾಗ, ರೋಡ್ನ್ಯಾಗ ಪೇಂಟ್ ತಗೊಂಡು ಹ್ಯಾಪಿ ನ್ಯೂ ಇಯರ್ ಅಂತ ಬರೆದು ಬಾಟ್ಲಿಂದೆಲ್ಲ ಕುಡಿದು ಬಾಟ್ಲಿ ರೋಡ್ನ್ಯಾಗ ಹೊಡೆದು ಕ್ಯಾಕಿ ಹೊಡಿತಾವಲ್ಲ, ಇದು ನಮ್ಮ ಹಬ್ಬ ಅಲ್ಲ. ಇದನ್ನ ಬಹಳ ಚಂದ ತಿಳ್ಕೋಬೇಕು ಭಾರತೀಯರು ನೀವೆಲ್ಲ. ನಮ್ಮ ನಿಜವಾದ ಭಾರತೀಯರ ಹೊಸ ವರುಷದ ವಿಶೇಷವಾದ ಹರುಷದ ಹಬ್ಬ ಅದು ಯಾವುದಾದ್ರೂ ಇದ್ರೆ ಅದು ನಮ್ಮ ಯುಗಾದಿಯ ಪಾಡ್ಯ. ಯುಗಾದಿಯ ಪಾಡ್ಯ ನೋಡ್ರಿ, ಯುಗಾದಿಯ ಪಾಡ್ಯದಂದು ತೈಲ ಮಜ್ಜನ ಮಾಡಿಕೊಂಡು, ತೈಲ ಅಂದ್ರೆ ಎಣ್ಣೆ, ಮನ್ಯಾಗಿದ್ದ ಮಕ್ಕಳ ನೆತ್ತಿಗೆಲ್ಲ ನಮ್ಮ ತಾಯಂದ್ರು ಎಣ್ಣೆ ಹಾಕಿ, ಮೈಗೆಲ್ಲ ಎಣ್ಣೆ ಹಚ್ಚಿ, ಬಹಳ ಚಂದ ಸ್ನಾನ ಮಾಡಿಸಿ, ಹೊಸ ಬಟ್ಟಿ ತೊಡಸಿ, ದೇವರು ಪೂಜಾ ಮಾಡಿ, ಊರ್ ದೇವರಿಗೆಲ್ಲ ನೈವೇದ್ಯ ಹಿಡಿದು, ಎಲ್ಲರ ಮನ್ಯಾಗ ಅವತ್ತು ವಿಶೇಷ ಅಂದ್ರೆ ಹೋಳಿಗೆಯಿಂದ ಹಬ್ಬ ಆರಂಭ ಆಗ್ತದ. ಬಂದವರಿಗೆ ಹೋದವರಿಗೆ ಬಂದು ಬಳಗಕ್ಕೆ ಕುಡಿಯಾಕಂತ ಏನ್ ಮಾಡ್ತಾರ್ರಿ ಅವರು? ಕುಡಿಯಾಕ ಬೇರೆ ಮಾಡ್ತಾರ ಡಿಸೆಂಬರ್ 31ಕ್ಕ, ಗೊತ್ತದಲ್ಲ? ನೋಡ್ರಿ, ಗೊತ್ತಾಗೇ ಬಿಡ್ತದ ನಿಮಗೆಲ್ಲ. ಅವ್ರು ಕುಡಿಯೋದು ಬೇರೆ, ಅವ್ರು ಕುಡಿದಿದ್ದು ತಲೆ ಕೆಡಿಸ್ತದ. ನಾವು ಭಾರತೀಯರು ಯುಗಾದಿಯ ಪಾಡ್ಯದಂದು ಕುಡಿತೀವಲ್ಲ, ಅದು ನಮ್ಮ ಮನಸ್ಸಿಗೆ ಆನಂದವನ್ನ ಕೊಡ್ತದ. ನಾವು ಕುಡಿಯೋದು ಯಾವುದು ಅಂದ್ರೆ ಬೇವು, ಬೇವು ಕುಡಿತೀವಿ ನಾವು. ಎಂತ ಹಬ್ಬಗಳ್ರಿ ನಮ್ಮ ಹಬ್ಬಗಳು! ನಾವೆಷ್ಟು ಪುಣ್ಯ ಮಾಡೀವಿ ಈ ದೇಶದೊಳಗೆ ಹುಟ್ಟಿದವರು. ವಿದೇಶದೊಳಗ ಬೇವು ಬೆಲ್ಲ ಹಬ್ಬ ಏನು ಗೊತ್ತೇ ಇಲ್ಲ ಅವಕ್ಕೆ, ಏನೇನು ಗೊತ್ತಿಲ್ಲ. ಯಾವ ದೇಶದೊಳಗೂ ಇಂಥ ಹಬ್ಬಗಳನ್ನ ಆಚರಣೆ ಮಾಡೋದಿಲ್ಲ. ನಾವು ಭಾರತೀಯರು ಮಾತ್ರ ಬೇವು ಮಾಡಿ.
ನೋಡ್ರಿ, ಅದ್ರೊಳಗ ಕಹಿನೂ ಇರ್ತದ, ಅದ್ರೊಳಗ ಸಿಹಿನೂ ಇರ್ತದ, ಅದ್ರೊಳಗ ಹುಳಿನೂ ಇರ್ತದ, ಅದ್ರೊಳಗ ಒಗರು ಇರ್ತದ, ಅದ್ರೊಳಗ ತಣ್ಣಗ. ಹೊಸ ಗಡಿಗೆ ತಂದು ಮಣ್ಣಿನ ಗಡಿಗೆ ಆಗ ನಮ್ಮ ತಾಯಂದ್ರು ಬಹಳ ಜನ ಇಲ್ಲಿ ಹಿರಿಯ ತಾಯಂದ್ರು ಕುಂತಾರ, ಇವ್ರಿಗೆಲ್ಲ ಬೇವು ಮಾಡಕ್ ಬರ್ತದ್ರಿ. ಈಗಿನ ಏನೇನೂ ಬರಂಗಿಲ್ಲ. ಕೇಳ್ರಿ, ಒಬ್ರ ಬೇವು ಮಾಡೋರು ಒಬ್ರ ಅದಾರ ಕೇಳ್ರಿ, ಕೈ ಎತ್ತನ್ರಿ ಇವ್ರಿಗೆ. ಬೇವಿನ್ಯಾಗ ಏನು ಹೆಚ್ಚ ಆಗಬೇಕು ಗೊತ್ತೇ ಇಲ್ಲ. ಗೊತ್ತದೇನ್ರಿ? ಗೊತ್ತೇ ಇಲ್ಲ ಇವ್ರಿಗೆ. ಬೇವಿನ ಹೆಚ್ಚ ಮಾಡೋದ ಅದೊಂದು ದೊಡ್ಡ ವಿದ್ಯೆ ಅದು. ಅದು ನಮ್ಮ ಹಿರಿಯ ತಾಯಂದರಿಗೆಲ್ಲ ಗೊತ್ತದ. ಮತ್ತ ಅವತ್ತು ಒಂದ ದಿನ ಅದು ಕುಡಿಯಾಕ ಬರ್ತದ. ಅದ ಬೇವು ಮರುದಿನ ಮಾಡ್ಕೊಂಡು ಕುಡೀರಿ, ಮಜಾ ಅನ್ಸಂಗಿಲ್ಲ. ವರ್ಷದಾಗ ಒಮ್ಮೆ ಕುಡಿಯೋದು, ನಾವು ಕುಡಿಯೋದು, ಬಂದವರಿಗೆಲ್ಲ ಕುಡಿಸೋದು, ಬಂದವರಿಗೆಲ್ಲ ಶುಭಾಶಯಗಳನ್ನು ಕೋರೋದು, ಹಬ್ಬದ ಆಚರಣೆ ಮಾಡೋದು. ಯಾಕೆ ಮಾಡಿದ್ರು ಅಂದ್ರ ಕಹಿ ಸಿಹಿ ಎರಡೂ ಅದ್ರೊಳಗದಾವ. ಹಂಗ ವರ್ಷದ ತುಂಬೆಲ್ಲ ನಿನ್ನ ಜೀವನದೊಳಗ ಸುಖವೇ ಬರ್ಲಿ, ದುಃಖವೇ ಬರ್ಲಿ, ನೋವೇ ಬರ್ಲಿ, ನಲಿವೇ ಬರ್ಲಿ, ಏನೇ ಬಂದರೂ ಕೂಡ ಎರಡನ್ನೂ ಬೇವಿನ ರೀತಿಯೊಳಗ ಭಗವಂತ ಕೊಟ್ಟ ಪ್ರಸಾದ ಅದು ಮರಿ ಬಸವಲಿಂಗ ತಾತನ ಪ್ರಸಾದ ಅಂತ ತಿಳ್ಕೊಂಡು ಸ್ವೀಕಾರ ಮಾಡುವಂತ ಜೀವನದ ಹರುಷದ ಮಾರ್ಗಕ್ಕಾಗಿ ಈ ಹಬ್ಬವನ್ನು ನಮ್ಮ ಪೂರ್ವಜರು ಮಾಡ್ಯಾರ. ಎಷ್ಟು ಚಂದದ ತತ್ವ. ಅದೇನದ ಹೇಳ್ರಿ? ಡಿಸೆಂಬರ್ 31 ಏನದ? ಏನೇನಿಲ್ಲ. ಹೊತ್ತು ಮಣಿಗೆ ಸರ್ವಜ್ಞ ಹೊಸು ಕೂಡ್ತಾವ. ಅಪ್ಪಿಲ್ಲ, ಅವು ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಬರೇ ತಲೆ ಕೆಟ್ಟುವ ಕೂಡಿರ್ತಾವ ಎಲ್ಲವೂ. ಆ ಬೆಂಗಳೂರು MG ರೋಡ್ನ್ಯಾಗ ಸೇರ್ತಾವ. ಅಲ್ಲಿ ಕ್ಯಾಕಿ ಹೊಡೆದು ಕುಡಿದು ಹಿಂಗ ಬಿದ್ದಿರ್ತಾವ. ಮೊನ್ನೆ ಟಿವಿಯಾಗೆಲ್ಲ ನೋಡಿರಿ, ಎಷ್ಟೋ ಜನ ವಯಸ್ಸಿನ ಹೆಂಗಸರು ಕುಡಿದು ತಮ್ಮ ಮೈಮ್ಯಾಗಿರುವ ಬಟ್ಟಿ ಕವರ್ ಇಲ್ಲದಂಗ ಮಾನ ಕಳ್ಕೊಂಡಿರುವಂತ ಉದಾಹರಣೆಗಳು ಸಿಗ್ತಾವ. ಇದು ನಮ್ಮ ಕಲ್ಚರ್ ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ನಮ್ಮ ಧರ್ಮ ಸಂಸ್ಕಾರ ಅಲ್ಲ. ಇದನ್ನು ಎಂದೂ ನಾವು ಮಾಡಬಾರದು. ನಮ್ಮದು ಮಾನ ಮರ್ಯಾದೆಯಿಂದ ಬದುಕುವಂತ ಜೀವನದ ಸಂಸ್ಕೃತಿಯ ಹಬ್ಬ ನಮ್ಮದು ಯುಗಾದಿಯ ಪಾಡ್ಯ. ಇವತ್ತೆಂಟು ಜನ ತಾಯಂದ್ರು ಹಿರಿಯರು ನೀವು ಬಂದಿರಲ್ಲ, ಅಪ್ಪಿ ತಪ್ಪಿ ನಿಮ್ಮ ಮನೆಯಾಗ 31 ಕೇಂದ್ರ ತಲೆ ಕೆಡಿಸ್ಕೊಂಡು ನಾವು ಹ್ಯಾಪಿ ನ್ಯೂ ಇಯರ್ ಮಾಡಕ್ ಹೊಂಟಿವಿ ಅಂದ್ರೆ ಕಪಾಳ ಕೊಡಿರಿ. ಅವ್ರು ಹುಚ್ಚುಗಳ, ಇದು ನಮ್ದಲ್ಲ, ಮಾಡಬಾರ್ದು ನಾವು.
ಅವರದನ್ನು ಮಾಡ್ಯಾರ ಬ್ರಿಟಿಷರು, ನಮಗೇನು ಸಂಬಂಧದು? ನಮ್ಮ ಹಬ್ಬಗಳೇ ಬೇರೆ, ನಮ್ಮ ಆಚರಣೆಗಳೇ ಬೇರೆ. ಯುಗಾದಿಯ ಪಾಠ್ಯ ಬಂತು ಅಂದ್ರೆ ಪ್ರಕೃತಿಯೊಳಗ ಒಣಗಿದ ಗಿಡಗಳೆಲ್ಲ ಚಿಗಿತಾವ, ಹಸಿರು ಮೂಡ್ತದ, ಚಿಗುರು ಮೂಡ್ತದ. ಕೋಗಿಲೆ ಎಂತ ಕೋಗಿಲೆ ಮಾವಿನ ಚಿಗುರನ್ನ, ಆ ತಳಿರನ್ನ ತಿಂದು ತನ್ನ ಕಂಠವನ್ನ ಶುದ್ಧಿ ಮಾಡಿಕೊಂಡು ಕುಹು ಕುಹು ಅಂತ ಕೂಗಿ ಗಾಯನ ಮಾಡ್ತದ. ಇದು ನ್ಯಾಚುರಲ್ ಟ್ರೂತ್, ಇದು ನಿಸರ್ಗದ ಸತ್ಯ. ಎಲ್ಲಿಯೋ ಇರ್ತದ ಕೋಗಿಲೆ, ಆದ್ರೆ ಯುಗಾದಿ ಬಂತು ಅಂದ್ರೆ ಸಾಕು, ಮಾವಿನ ಚಿಗುರನ್ನ ತಿಂದು ಕುಹು ಕುಹು ಅಂತ ತಿಳ್ಕೊಂಡು ಅದು ಕೂಗುವಾಗ ನಮ್ಮ ಜನಗಳು ಇವತ್ತು ಹೋಗಿ ಏನಂತಾರೆ, ಕೋಗಿಲೆ ಮುಖ ನೋಡ್ಬೇಕಂತ ಎಷ್ಟೋ ಮಂದಿ ಅಡವ್ಯಾಗ ಅಡ್ಡಾಡ್ತಾರೆ. ನೋಡ್ಬೇಕಾದ್ರ ಮುಖ ನೋಡ್ಬೇಕಾದ್ರ ಮುಖ ನೋಡ್ಬೇಕು. ಅದಂತದ ಈ ಮಂದಿ ಮುಖ ನೋಡೋದ ಬೇಡ ಅಂತ ಮುಖ ತಿರುಗಿಸಿ ಪುಚ್ಚ ತೋರಿಸ್ತದ, ಒಟ್ಟ ನೋಡಂಗಿಲ್ಲ. ಈ ಮಂದಿ ಮುಖ ನೋಡೋದ ಬೇಡ ಅಂತ ಅದು ಮಾರಿ ತೋರ್ಸಂಗಿಲ್ರಿ, ಅದು ಪುಚ್ಚ ತೋರಿಸ್ತಾರೆ. ತಿರುಗಿ ತಿರುಗಿ ಒಬ್ಬೊಬ್ಬ ನೋಡಕ್ ಕೂತಿರ್ತಾರೆ ಎಷ್ಟೋ ಮಂದಿ. ನಮ್ಮಲ್ಲಿ ಆ ಪರಂಪರೆ ಅದು, ಹೌದಲ್ಲ? ಇದನ್ನು ನಮ್ಮ ಶರಣರು ವಚನಗಳಲ್ಲಿ ಬರ್ದಾರಿ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಯುಗಾದಿಯ ಪಾಠ್ಯದ ವಿಶೇಷವಾದ ಪ್ರಸಂಗದ ಜನರ ಲೋಕಾರೂಢಿಯನ್ನು ಕೂಡ ಅಲ್ಲಮ ಪ್ರಭುಗಳು ತಮ್ಮ ವಚನದೊಳಗೆ ಬರ್ದಾರ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ವರ್ಷತನ ಸಂಬಂಧ ಇರಂಗಿಲ್ಲ. ಯುಗಾದಿ ಬಂತು ಅಂದ್ರ ಎಲ್ಲೋ ಇರ್ತದ ಕೋಗಿಲೆ, ಅದು ಬಂದು ಮಾವಿನ ಗಿಡದೊಳಗೆ ಕೂತ್ಕೊಂಡು ಹಸಿರು ಹಸಿರಾಗಿ ಚಿಗುರು ಒಡೆದಿರುವಂತ ಆ ಚಿಗುರನ್ನ ತಿಂದು ಕಂಠವನ್ನ ಶುದ್ಧಿ ಮಾಡಿಕೊಂಡು ಕೋಗಿಲೆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತದ. ಕುಹು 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 ಶಿವ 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 ಅಂತ ಕೋಗಿಲೆ ನುಡಿತದ. ಎಂತ ಪ್ರಕೃತಿಯ ಸತ್ಯ ಇದು, ಭಗವಂತನ ಆಟ. ಎಲ್ಲ ಮರಗಳು ಹಸಿರಿನಿಂದ ತುಂಬಿ ಆನಂದ ಕೊಡ್ತಾವ. ಮಳೆಗಾಲದೊಳಗ ಭೂಮಿಯೊಳಗ ಹಸಿರು ಮೂಡುತ್ತದೆ. ಅದಕ್ಕಾಗಿಯೇ ನಮ್ಮ ಜನಪದ ಗರತಿ ಗಂಗವ್ವ ಒಂದು ಮಾತನ್ನ ಬರೆದಾಳ, ಬ್ಯಾಸಿಗಿ ದಿವಸಕ್ಕ ಬೇವಿನ ಮರ ತಂಪ. ಹೌದಲ್ಲ?
ಬ್ಯಾಸಗಿ ಬಂತು ಅಂದ್ರೆ ನಮ್ಮ ಜನ ಬೇವಿನ ಗಿಡದ ಕೆಳಗೆ ಬಂದು ತಣ್ಣಗೆ ಕೂಡ್ತಾರೆ. ಯಾಕಂದ್ರೆ ಬ್ಯಾಸಗಿ ದಿವಸಕ್ಕೆ ಅದು ತಂಪು ಕೊಡ್ತದ. ಬೇವಿನ ಮರ ತಂಪ. ಅದ ಬೇವಿನ ಮರದೊಳಗ ಯುಗಾದಿಯ ಪಾಡ್ಯಕ್ಕ ಹೊಸದಾಗಿ ಮೂಡಿರುವಂತ ಹೂಗಳನ್ನ ತಗೊಂಡು ಬೇವಿನೊಳಗ ಹಾಕೊಂಡು ಕುಡಿತಾರೆ, ಬೆಲ್ಲದೊಳಗೆ ಬೆರೆಸಿ ಕುಡಿತಾರೆ. ನಿಸರ್ಗ ಅದರೊಳಗ ಆರೋಗ್ಯದ ಶಕ್ತಿ ಅದ. ಅದು ಒಂದು ವರ್ಷ ಈ ಬಾಡಿಯೊಳಗ ಆ ಬೇವಿನ ಹೂಗಳ ರಸ ಹೋಯಿತು ಅಂದ್ರ ಈ ದೇಹದ ತುಂಬೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡ್ತದೆ. ಬ್ಯಾಸಗಿಯೊಳಗ ಬೆಲ್ಲ ಯಾಕೆ ತಗೋಬೇಕು ಅಂದ್ರ ಅತಿಯಾದ ಬಿಸಿಲಿನ ತಾಪದಿಂದ ದೇಹ ಕಾವಾಗಿ ಕಾಲ್ಮಡಿ ಉರಿಲಿಕ್ಕೆ ಶುರುವಾದ್ರ ಬೆಲ್ಲ ತಿಂದ್ರ ಅದು ಬಾಡಿಯೊಳಗ ಕಂಟ್ರೋಲ್ ಮಾಡ್ತದ. ಅದಕ್ಕಾಗಿ ಬೇವು ಬೆಲ್ಲ ಮಾಡಿಟ್ಟಾರ. ಇದು ಮೆಡಿಸನ್ ಇದ್ದಂಗ, ಇದು ಔಷಧಿ, ಇದು ಆರೋಗ್ಯದ ಭಾಗ್ಯ, ಇದು ಜೀವನದ ಅಪರೂಪವಾಗಿರುವಂತ.